Prabhas, come here.
ನಮಸ್ತೆ ಮೇಡಮ್.
ಹ್ಞೂ, ಕೂತ್ಕೋ ಬಾ. ಫೈಲ್ ಕೊಡ್ ನಿಂದು. ಪ್ರಭಾಸ್, ನಿಂಗ್ ಮೂರ್ ಕ್ವಶನ್ ಕೇಳ್ತನ, ಆನ್ಸರ್ ಮಾಡ್ಬೇಕು ನೀ. ನಮ್ ದೇಶದ ಮೊದಲ ಪ್ರಧಾನ ಮಂತ್ರಿ ಯಾರು?
ಪಂಡಿತ್ ಜವಾಹರ್ಲಾಲ್ ನೆಹರು.
ಆ ಎರಡನೇ ಕ್ವಶನ್, ನಮ್ ದೇಶಕ್ಕ ಸ್ವಾತಂತ್ರ್ಯ ಯಾವಾಗ ಸಿಕ್ತಿ?
ಹದಿನೆಂಟುನೂರ ಐವತ್ತೇಳರಿಂದ ಹೋರಾಟ ಮಾಡಕತ್ತಿದ್ರು, ಹತ್ತೊಂಬತ್ ನೂರ ನಲವತ್ತೇಳರಾಗ ಸಿಕ್ತಿ.
ಹಾ, ವೆರಿ ಗುಡ್ ಪ್ರಭಾಸ್. ಮೂರನೇ ಕ್ವಶನ್, ನಮ್ ಭೂಮಿ ಯಾವ ಆಕಾರದಾಗ ಐತಿ?
ವಿಜ್ಞಾನಿಗಳು ದುಂಡಗೈತೆ ಅಂತ ಹೇಳ್ಯಾರ, ಆದ್ರ ಪ್ರೂವ್ ಮಾಡಕ್ ಆಗಿಲ್ಲ ಅದನ್ನ.
ವೆರಿ ಗುಡ್ ಪ್ರಭಾಸ್, ನೀನ್ ಫೈಲ್ ತಗೊಂಡೋಗಿರ, ಆಮೇಲೆ ಕರೀತೀನಿ.
ಸರ್, ನಾ ಫಸ್ಟ್ ಟೈಮ್ ಇಂಟರ್ವ್ಯೂಗೆ ಬಂದಿರೋದು, ನಂಗೇನು ಗೊತ್ತಿಲ್ಲ. ಅವ್ರ ಕ್ವಶನ್ ಏನೇನು ಕೇಳಿದ್ರೆ ಹೇಳ್ರಿ, ಆನ್ಸರ್ ಹೋಗಿ ಹೇಳ್ಬಿಡ್ತೀನಿ.
ಹೌದಾ? ಫಸ್ಟ್ನೇ question.
Good morning madam.
ಹಾ, ಗುಡ್ ಮಾರ್ನಿಂಗ್, ಕುತ್ಕೋ ಬಾ.
Thank you madam.
File ಕೊಡು. ಹಾ, ಏನ್ ನಿನ್ನ ಹೆಸರು?
Pandit Jawaharlal Nehru.
ನೀ ಯಾವಾಗ ಹುಟ್ಟಿದಿ?
ಹದಿನೆಂಟುನೂರ ಐವತ್ತೇಳರಿಂದ ಪ್ರಯತ್ನ ಪಡಕತ್ತಿದ್ರು, ಹತ್ತೊಂಬತ್ತು ನೂರ ನಲ್ವತ್ತೇಳರಾಗ ಹುಟ್ಟಿದ್ನಿ.
Women.
ಏ, ಏನ್ ಆನ್ಸರ್ ಮಾಡಕತ್ತಿ ನೀನ್? ಹುಚ್ಚಿಗಿಚ್ಚದಿ ಏನ್?
ವಿಜ್ಞಾನಿಗಳು ಹೇಳಕತ್ತಾರಿ, ಆದ್ರ ಪ್ರೂವ್ ಮಾಡಕ್ ಆಗಿಲ್ಲ.